V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ಮತ್ತು ಹುಕ್ಕೇರಿ ನಗರಗಳಲ್ಲಿ ಮಾದಕ ವಸ್ತು ವಿರೋಧಿ ಅಭಿಯಾನ ಮತ್ತು ಮೊಹರಂ ಹಬ್ಬದ ಶಾಂತಿ ಸಭೆ ಜರುಗಿಸಲಾಯಿತು. ಸಂಕೇಶ್ವರ್ ನಗರದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಶಂಕರ್ ಔಜಿ ನೇತೃತ್ವದಲ್ಲಿ ಪಿಎಸ್ಐ ರಾಘವೇಂದ್ರ ಖೋತ್ ಮತ್ತು ಸಿಬ್ಬಂದಿಗಳು ಹಾಗೂ ವಿವಿಧ ಶಾಲಾ ವಿದ್ಯಾರ್ಥಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾದಕ ವಸ್ತುಗಳ ಸೇವನೆ ಮತ್ತು ದುಷ್ಪರಿಣಾಮಗಳ ಕುರಿತು ಜಾಗೃತಿ ಜಾಥಾ ಜರುಗಿತು. ಹುಕ್ಕೇರಿ ನಗರದಲ್ಲಿ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ ನೇತೃತ್ವದಲ್ಲಿ ಸ್ಥಳೀಯ ಮಹಾವೀರ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ವಿವಿಧ ವಿಭಾಗದ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತು ಮತ್ತು ಅದರ ದುಷ್ಪರಿಣಾಮಗಳ ಕುರಿತು ಉಪನ್ಯಾಸ ನೀಡಿದರು.
ಇಲ್ಲ ಕಾಂಗ್ರೆಸ್ ಕಡೆ ನಾ ಬೇರೆ ಏನು ಹೇಳತ್ತ ನಿಮ್ಗೆ ಮತ್ತೆ ಏನು ಹೇಳೋರಿಲ್ಲ ಅದಕ್ಕೆ. ಸೊ ಸೇಮ್ ಹಂಗೆ ಇರ್ತೈತದ. ಅದು ಒಣಗಿಸ್ತಾರ, ತಪ್ಪಲ ಮಾಡ್ತಾರ. ಸೊ ಅದನ್ನ ತಿಂದ್ರೆ, ಕನ್ಸ್ಯೂಮ್ ಮಾಡಿದ್ರೆ ಅನ್ಕಾನ್ಸಿಯಸ್ ಅಥವಾ ನಮ್ಮ ತಲೆ ತಿರ್ಗಾಕ ಚಾಲೂ ಮಾಡ್ತೈತಿ. ಅದು ಬೇರೆ ಡಿಸ್ಆರ್ಡರ್ ಮಾಡ್ತೈತಿ, ನಮ್ಮ ಮೈಂಡ್ ಡಿಸ್ಆರ್ಡರ್ ಮಾಡ್ತೈತಿ. ಈಗ ಹೆಂಗೆ ನಾರ್ಮಲ್ ಅದಾವಲ್ಲ, ಅದು ಡಿಸ್ಆರ್ಡರ್ ಹೋಗ್ಬೇಡ್ರಿ. ಅದೇ ಪ್ರಕಾರ ಲೇಡೀಸ್ ಸೈಡ್ ಬಂದ್ರಂದ್ರೆ ನಿಮಗೆ ಯಾರ ಕಾಲೇಜ್ದಾಗ ಕಾಡ್ಸೋದಾರ ಮಾಡ್ತಾರಲ್ಲ, ಇನ್ನು ಚಾಲೂ ಆಗಿಲ್ಲ, ಇನ್ನು ಚಾಲೂ ಆಗ್ತೈತಿ ಅವಾಗ ಅವಾಗ ಅಂತಂದ್ರೆ ಈವ್ ಟೀಸಿಂಗ್ ಅಂತಾರೆ. ಹೆಣ್ಮಕ್ಳು ಕಾಡೋದು, ಗಂಡಸರು ಯಾರ ಕಾಡಕತ್ತಂದ್ರೆ ನಿಮಗೆ ತೊಂದರೆ ಆತಂದ್ರೆ ನಮಗೂ ಸರ್ಗಳಿಗೆ ಹೇಳ್ಬೋದು, ಇಲ್ಲ ಸ್ಟೇಷನ್ ಕೇಳ್ಬೋದು. ನಿಮಗೆ ಬರಾಕ ಆಗೋದಿಲ್ಲ ನಿಮ್ಗೆ. ಅವಾಗ ನೀವು ಏನು ಮಾಡ್ಬೇಕಂದ್ರೆ, ನೀವು ಎಲ್ಲೇ ಆಲ್ ಓವರ್ ಇಂಡಿಯಾದಾಗ ನಿಮಗೆ ಏನಾದ್ರು ತೊಂದರೆ ಆಗಿತ್ತಂದ್ರೆ ನಾವು ಪ್ರತಿ ಸಲ ಇದನ್ನ ಹೇಳ್ತೇವೆ, 112 ಫೋನ್ ಮಾಡ್ತ ಹೇಳ್ತೇವೆ ನಿಮ್ಗೆ. ಅದು ಫ್ರೀ ಕಾಸ್ಟ್ ಐತಿ, ಏನು ಯಾರಿಗೂ ಬೇಕಾಗಿಲ್ಲ. ನೀವು ಎಲ್ಲಿ ಅದ್ರಿ, ಏನು ತೊಂದರೆ ಆಗೈತಿ ಹೇಳಿದ್ರೆ ಸಾಕು ನಿಮ್ಗೆ. ಸೇಮ್ 108 ಐತಿಲ್ಲ, ಸೇಮ್ ಅದೇ ಪ್ರಕಾರ ನಿಮ್ಮದು ನೀವು 5 ನಿಮಿಷದಿಂದ 10 ನಿಮಿಷ ನಮ್ಮ ಗಾಡಿ ಬರ್ತೈತಿ. ಒಂದು ಗಾಡಿ ನೋಡಿದ್ರಲ್ಲ, ವೈಟ್ ಗಾಡಿ ನೋಡಿದ್ರಿ, ಅದು ನಿಮ್ಗೆ ಬರ್ತೈತಿ. ಅದ ಲೇಡೀಸ್ ಜೆಂಟ್ಸ್ ಆಗಲಿ ಯಾವುದೋ ಒಂದು ಏನು ತೊಂದರೆ ಆಗಿತ್ತು, ಸೊ ನೀವು ಅದಕ್ಕೆ ಫೋನ್ ಮಾಡಿದ್ರೆ ನಮ್ಮ ಗಾಡಿ ಬರ್ತೈತೆ. ಮ್ಯಾಕ್ಸಿಮಮ್ 10 ನಿಮಿಷ ಲೇಟ್ ಅಂದ್ರೆ 10 ನಿಮಿಷ ಬಂದೇ ಬಿಡ್ತೈತಿ ನಿಮ್ಗೆ. ಸೊ ಅದನ್ನ ನೀವು 112 ಒಂದು ನೆನ್ಪಿಟ್ಟು ಹೋಗ್ಬೇಕು, ಮಾಡ್ಬೇಕು ಅದನ್ನು. ಅದೇ ಪ್ರಕಾರ ಕೆಲವು ಸೆಕ್ಷುವಲ್ ಕೇಸ್ಗಳು ಅದಾವ ನಮ್ಮಲ್ಲಿ. ಯಾರೇ ಇಂಥ ಮಾಡಾಕ ಪೋಸ್ಕೋ ಕೇಸ್ ಅಂದ್ರೆ ನಿಮ್ಗೆ ಪೋಸ್ಕೋ ಕೇಸ್ ಅಂದ್ರೆ 18 ವರ್ಷ ಒಳಗೆ ಹೆಣ್ಮಕ್ಳು ಅಥವಾ ಈ ಗಂಡು ಮಕ್ಳು ಇದ್ರಂದ್ರೆ ಏನಾದ್ರೂ ಇಂಥ ನ್ಯೂಸೆನ್ಸ್ ಮಾಡ್ರೆ ಅದು ಪೋಕ್ಸೋ ಕೇಸ್ ಅಂತ ಬರ್ತೈತಿ. ಪೋಕ್ಸೋ ಕೇಸ್ ಅಂದ್ರೆ ಲೇಡೀಸ್ 18 ವರ್ಷ ಒಳಗಿದ್ದಾರೆ ಯಾರ ಚುಡಾಯಿಸ್ರೆ ಏನಾದ್ರು ತೊಂದರೆ ಕೊಟ್ಟಂದ್ರೆ ಅದು ಕೇಸ್ ಮಾಡ್ತೈತಿ. ಅದು ಮಿನಿಮಮ್ 20 ವರ್ಷ ಶಿಕ್ಷೆ ಇರ್ತೈತಿ. ಅದು ಎಷ್ಟು ಇರ್ತೈತಿ?
20 ವರ್ಷ ಶಿಕ್ಷೆ ಇರ್ತೈತಿ.
ನಂತರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಹುಕ್ಕೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಮುಖಂಡರ ಸಭೆ ಜರುಗಿಸಿ, ಮೊಹರಂ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಹಿಂದೂ ಮುಸ್ಲಿಂ ಬಾಂಧವರು ಒಟ್ಟಾಗಿ ಆಚರಿಸಬೇಕು, ಯಾವುದೇ ಸಂದರ್ಭದಲ್ಲಿ ಅಹಿತಕರ ಘಟನೆ ಜರುಗದಂತೆ ಮುಖಂಡರು ನಿಗಾ ವಹಿಸಬೇಕು ಎಂದು ಎಚ್ಚರಿಕೆ ನೀಡಿದರು.
ಏನು ಪೇರುಗಳು ಏನಿದಾರೆ ನೀವು ಏಳು ಎಂಟು ಅದಾವು. ಸೊ ಎಲ್ಲರೂ ಹೋಸ್ರ ನೀವು ಮಾಡಿದ್ರಿ, ಎಲ್ಲರೂ ಸ್ವಲ್ಪ ನಾವೇನು ಪೊಲೀಸರು ಬಂದು ನಿಂತು ಒಟ್ಟ ಎಲ್ಲ ನೀವು ಮಾಡಿದ್ರಿ. ಅದು ಹೆಚ್ಚಿಗೆ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಕೊಡ್ತೀವಿ ಈ ವರ್ಷ. ಯಾಕಂದ್ರೆ ನಮ್ಮಲ್ಲಿ ಎಲ್ಲರೂ ಜಾಸ್ತಿ ಲಕ್ಷ್ಮೀ ದೇವರ ಗೋಕಾಕ್ ಜಾತ್ರೆ ಹೋಗಿರ್ತಾರೆ. ಸೊ ಅದಕ್ಕೆ ನೀವ ಪೊಲೀಸರು, ನೀವ ಪಬ್ಲಿಕ್ ಎಲ್ಲ ಇದ್ರಾಗಂದ್ರ ಯಾಕೆ ಅದು 30 ತಾರೀಕಿಗೆ ಚಾಲು ಆಗ್ತದೆ ಜಾತ್ರೆ, ಮಹಾಲಕ್ಷ್ಮಿ ಗೋಕಾಕ್ ಜಾತ್ರೆ. ಸೊ ನಿಮ್ಮ ಪೇರುಗಳು ಏನು ಅದಾವಲ್ಲ, ಅದಕ್ಕೆ ನೀವ ಪೊಲೀಸರು ನೀವು ಮಾಡ್ಬೇಕಂದ್ರ ಕೆಲಸ ನಮ್ಮ ಪೊಲೀಸ್ ವತಿ ಹೊಡಿತಾರೆ. ಆದ್ರೂ ನಾವು ಇರ್ತವ, ಆದ್ರೆ ಸ್ವಲ್ಪ ಜಾಸ್ತಿ ಅಲ್ಲಿ ಇರ್ತಾರೆ ಮತ್ತೆ. ಸೊ ಅದು ನೀವೆಲ್ಲ ಮಾಡ್ತಾರ ನಂಗೆ ನಂಬಿಕೆ ಐತೆ ಅದ. ಯಾಕಂದ್ರೆ ಏನು ಅಂತದ್ದು ಇಲ್ಲೇ ಇಲ್ಲ. ಯಾಕೆ ಎಲ್ಲರೂ ಮಾಡೋದು ಒಳ್ಳೆ ರೀತಿದ, ಹಿಂದೂ ಮುಸ್ಲಿಂ ಕೂಡಿ ಮಾಡೋದಿದ. ಹೆಚ್ಚಿಗೆ ನಿಮ್ಗಿಂತಲೂ ಹೆಚ್ಚು ನಾವು ಮಾಡ್ತೇವೆ ಅದಕ್ಕೆ. ಸೊ ಅದು ಭಾಳ ಇಲ್ಲಿ ನಮ್ಮ ಹುಕ್ಕೇರಿಯಾಗ ಭಾಳ ನಾ ಕಂಡು ಬಂದೆ ಹೋದ್ಸಲ. ಈ ಸಲ ಹಂಗೆ ಮಾಡ್ತಾರೆ, ನಂಗೆ ವಿಶ್ವಾಸ ಐತೆ ಅದ.
ಈ ಸಂದರ್ಭದಲ್ಲಿ 11 ಜಮಾತ್ ಅಧ್ಯಕ್ಷ ಸಲೀಂ ನದಾಫ್, ಮೋಮಿನ್ ದಾದಾ, ಉದಯ್ ಹುಕ್ಕೇರಿ, ಸಲೀಂ ಕಳಾವಂತ್, ಪ್ರಜ್ವಲ್ ನಿಲಜಗಿ, ಇರ್ಷಾದ್ ಮೊಕಾಶಿ, ಕಬೀರ್ ಮಲ್ಲಿಕ್ ಮತ್ತು ಪುರಸಭೆ ಸದಸ್ಯರು ಸೇರಿದಂತೆ ನೂರಾರು ಗಣ್ಯರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.